ಮನೆಗೆ ಮದುವೆಯಾದ ಮಹಿಳೆ ಬಂದ್ರೆ ಅವರಿಗೆ ಕುಂಕುಮ ನೀಡುವುದು ಒಂದು ಗೌರವದ ಸಂಕೇತ. ಅದೇ ಹೆಣ್ಣು ಮಗಳಾದ್ರೆ ಅದು ಆಶೀರ್ವಾದ ಸೂಚಕವಾಗಿ ಮನೆಯಿಂದ ಹೊರಡುವಾಗ ನೀಡ್ತಾರೆ. ಅರಿಶಿನ ಕುಂಕುಮ ಭಾಗ್ಯದ ಸಂಗಮ. ಹೀಗಾಗಿ ಪ್ರತಿ ಮನೆಯಲ್ಲಿ ಮಹಿಳೆಯರು ಅರಿಶಿನ ಕುಂಕುಮ ಜೊತೆಗೆ ಅದನ್ನ ಹಾಕುವ ಬಟ್ಟಲುಗಳಿಗೂ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಅರಿಶಿನ ಕುಂಕುಮ ಬಟ್ಟಲು ಹೇಗೆ ಅಲಂಕಾರ ಮಾಡ್ಕೊಳ್ಬಹುದು ಅಂತ ನೋಡೋಣ.
ನಮಸ್ಕಾರ ವೀಕ್ಷಕರೇ, ಈ ದಿನ ನಾನು ಕೊಬ್ಬರಿ ಮೇಲೆ ಕುಂದನ್ ಅಂಟಿಸಿ ಅರಿಶಿನ ಕುಂಕುಮ ಭರಣಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅರಿಶಿನ ಕುಂಕುಮ ಭರಣಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಗಿಟಕ್ ಕೊಬ್ಬರಿ, ಕುಂದನ್ಸ್ ಗೋಲ್ಡ್ ಮಣಿಗಳು, ಮಣಿ ಚೈನ್ಗಳು, lace, blade, white glue, cutter ಮತ್ತು ಗುಂಡು ಪಿನ್. ಈಗ ಅರಿಶಿನ ಕುಂಕುಮ ಭರಣಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕೊಬ್ಬರಿ ತಗೊಳ್ಬೇಕು. ಈ ಥರ ಗುಂಡಾಗಿರೋದು ಕೊಬ್ಬರಿ ಮೇಲೆ ಚೂಪಾಗಿರಬೇಕು, ಕೆಳಗಡೆ ಅಗಲವಾಗಿ ಇಡೋ ಥರ ಇರಬೇಕು, ಮೇಲೆ ಭರಣಿ ಥರ ಬಂದಿರಬೇಕು. ಕೊಬ್ಬರಿನ ಬ್ಲೇಡ್ ಸಹಾಯದಿಂದ ಎಲ್ಲ ಕ್ಲೀನಾಗಿ ಬ್ರೌನ್ ಕಲರ್ದೆಲ್ಲ ಬಿಡಿಸ್ಕೊಳ್ಳೋಣ. ಇದೇ ರೀತಿ ಕ್ಲೀನಾಗಿ ಮಾಡಬೇಕು. ಬ್ಲೇಡಿಂದ ಕ್ಲೀನಾಗಿ ಸಮ ಮಾಡ್ಕೋಬೇಕೆಲ್ಲ. ಈ ಥರ ಬ್ಲೇಡಿಂದೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಸ್ಯಾಂಡ್ ಪೇಪರಿಂದ ಉಜ್ಕೋಬೇಕು. ಇದಾದ ನಂತರ ಇದನ್ನು ನಾವು ಅರಿಶಿನ ಕುಂಕುಮ ಭರಣಿ ಥರ ಮೇಲೆ ಸ್ವಲ್ಪನೇ ಕಟ್ ಮಾಡ್ಕೋಬೇಕು. ಕಟ್ರ ಸಹಾಯದಿಂದ ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ಸಮನಾಗಿ ಕಟ್ ಮಾಡ್ಕೋಬೇಕು. ಮೇಲ್ಗಡೆದೆಲ್ಲ ತೆಗೆದು ಸಮನಾಗಿ ಕಟ್ ಮಾಡ್ಕೋಬೇಕು.
ಈ ರೀತಿ ಬರುತ್ತೆ. ಇದಕ್ಕೆ ನಾವು ಕುಂದನಿಂದ ಅಲಂಕಾರ ಮಾಡಬೇಕು. ಮೊದಲಿಗೆ ಈ ರೀತಿ ಗುಂಡ್ಪಿನ್ನನ್ನು ಚುಚ್ಚಬೇಕು. ಈ ರೀತಿ ಚುಚ್ಚಿ ಕುಂದನ್ಗಳನ್ನು ಅಂಟಿಸ್ತಾ ಬರೋಣ ಗ್ಲೂ ಸಹಾಯದಿಂದ. ಇದಕ್ಕೆ ನಾವು ಕುಂದನ್ ಅಂಟಿಸೋಣ, ಒಂದೇ ಸಮನಾಗಿ ಬರಬೇಕೆಲ್ಲ. ಇದಾದ ನಂತರ ಇದಕ್ಕೆ ಲೇಸ್ ಅಂಟಿಸೋಣ. ಇದ್ರ ಸುತ್ತ ಗ್ಲೂ ಹಾಕೋಣ. ಇದನ್ನು ಮಿಕ್ಕಿದ್ದು ಕಟ್ ಮಾಡೋಣ. ಇದನ್ನು ಗ್ಲೂ ಹಾಕಿ ಎಲ್ಲ ಸಮನಾಗಿರೋ ಥರ ಅಂಟಿಸೋಣ. ಇದಕ್ಕೆ ಚಮ್ಕಿಗಳು ಅಂಟಿಸೋಣ. ಈ ರೀತಿ ಗೋಲ್ಡ್ ಚಮ್ಕಿಗಳನ್ನ ಅಂಟಿಸೋಣ. ನೀಟಾಗಿ ಸಮನಾಗಿ ಅಂಟಿಸ್ಬೇಕು. ಕುಂಕುಮ ಭರಣಿ ಮುಚ್ಚಳ ತಯಾರಾಗಿದೆ. ಈಗ ಕೆಳಗಡೆದನ್ನು ಅಲಂಕಾರ ಮಾಡ್ಕೊಳ್ಳೋಣ. ಮೊದಲಿಗೆ ಗ್ಲೂ ಹಾಕೊಳ್ಳೋಣ. ಕುಂದನ್ ಚಮ್ಕಿಗಳು ಅಂಟಿಸೋಣ. ನಾಲ್ಕು ಕಡೆ ಒಂದೊಂದು ಕುಂದನ್ ಅಂಟಿಸ್ಕೊತಾ ಇದ್ದೀನಿ. ಇದಕ್ಕೆ ಸುತ್ತ ಮಣಿ ಚೈನ್ ಅಂಟಿಸ್ತೀನಿ. ಎಕ್ಸ್ಟ್ರಾ ಇರೋದನ್ನು ಕತ್ರಿ ಸಹಾಯದಿಂದ ಕಟ್ ಮಾಡೋಣ. ಈ ರೀತಿ ಬರುತ್ತೆ. ಇದೇ ರೀತಿ ಇನ್ನೊಂದು ಸುತ್ತು ಸುತ್ತಿಸ್ಕೊಳ್ಳೋಣ ಕೆಂಪುದು. ಮಿಕ್ಕಿದ್ದು ಕಟ್ ಮಾಡೋಣ. ಅದೇ ರೀತಿ ಸುತ್ತ ಎಲ್ಲದಕ್ಕೂ ಅಂಟಿಸ್ಕೊಳ್ಳೋಣ. ಈ ರೀತಿ ಬರುತ್ತೆ ಎಲ್ಲ. ಈ ರೀತಿ ಎಲ್ಲ ಅಂಟಿಸ್ಕೊಂಡು ಒಂದೇ ಸಮನಾಗಿ ಮಾಡ್ಕೋಬೇಕು. ಅದಾದ ನಂತರ ಮಧ್ಯ ಮಧ್ಯೆ ಚಮ್ಕಿಗಳನ್ನು ಅಂಟಿಸ್ಕೋಬೇಕು. ಇದೇ ರೀತಿ ಎಲ್ಲ ಕಡೆನೂ ಅಂಟಿಸ್ಕೊಂಡು ಬರೋಣ.
ಈ ಥರ ಬರುತ್ತೆ. ಇದೆಲ್ಲ ಆದಮೇಲೆ ಇದು ಒಂದೆರಡು ನಿಮಿಷ ಒಣಗಿದ ಮೇಲೆ ಇದು ಕೆಳಗಡೆ ಗುಂಡ್ಪಿನ್ಗೆ ಗೋಲ್ಡ್ ಮಣಿಗಳನ್ನು ಹಾಕಿ ಚುಚ್ಕೊಳ್ಬೇಕು. ಈ ಗುಂಡ್ಪಿನ್ಗಳನ್ನು ಚುಚ್ಚಿ ಈ ಅರಿಶಿನ ಕುಂಕುಮ ಭರಣಿ ರೆಡಿ ಆಯಿತು. ಇದ್ರ ಮೇಲೆ ಈ ಥರ ಮುಚ್ಚೋದು. ಇದೇ ರೀತಿ ನೀವು ಕೂಡ ಕೊಬ್ಬರಿ ಮೇಲೆ ಡಿಫ್ರೆಂಟ್ ಆಗಿರೋ ಕುಂದನ್ಸು, ಬೀಡ್ಸು ಎಲ್ಲ ಅಲಂಕರಿಸಿ ಕುಂಕುಮ ಭರಣಿ ತಯಾರು ಮಾಡ್ಕೋಬೋದು. ನೋಡೋದಕ್ಕೂ ತುಂಬ ಸುಂದರವಾಗಿರುತ್ತೆ.
ನೋಡಿದ್ರಲ್ಲ Siri ಸಖಿಯರೇ, ನೀವು ಕೂಡ ಮನೆಗೆ ಬರುವ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡುವಾಗ ಅಥವಾ ಪೂಜೆಗೆಂದು ಬಳಸುವಾಗ ಈ ರೀತಿ ಕೊಬ್ಬರಿ ಬಟ್ಟಲು ಅಲಂಕಾರ ಮಾಡಿಕೊಳ್ಬಹುದು. ಅಂಗಡಿಯಿಂದ ಖರೀದಿ ಮಾಡುವ ಮೊದಲು ಹೀಗೆ ಮನೆಯಲ್ಲಿ ಬಟ್ಟಲು ತಯಾರಿಸಿಕೊಳ್ಳಬಹುದು.